ಎಷ್ಟೋ ಶಾರ್ಟ್ಗಳಲ್ಲ ಉಳಿಯೋ ಗ್ಯಾರಂಟಿನೂ ಇರಲಿಲ್ಲ ಆಗಿದೆ ಸೊಕ್ಸುಗಾರ ಗ್ಲಾಸ್ ಬ್ರೇಕು ಎಷ್ಟೋ ಜನ ಅನ್ಕೊಂಡಿದ್ರು ನೀವಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ರು ಯಾಕೆ ನೀವು ಅದನ್ನ ಕಾಣಿಸ್ಕೊಳ್ಳಿಲ್ಲ ಚಾಲೆಂಜ್ ಟು ಮಿ ಈ ಇಂಡಸ್ಟ್ರಿಗೂ ನನಗೂ ಒಂದು ಚಾಲೆಂಜ್ ಇತ್ತು ಏನಂದ್ರೆ ಈ ಇಂಡಸ್ಟ್ರಿಗೆ ನಾನು ಬೇಕಾಗಿದ್ರೆ ಕಲೀಲಿ ಅವರು ಇಲ್ಲ ಅಂದ್ರೆ ನನ್ಗೆ ಯೋಗ್ಯತೆ ಇಲ್ಲ ನನ್ ಯೋಗ್ಯತೆ ಇಲ್ಲ ನಾನು ಹಳೆ ಬರ್ದಾಗ ಇಲ್ವೇ ಇಲ್ಲ ಮುಗೀತು ಅಷ್ಟೇ ನಮ್ಮವರು ಇವ್ರ ನಾಕಣ್ಣ ಇವ್ರ ನಮ್ಮವರು ಇವರು ನಮ್ಮ ನಮ್ಗೆ ಯಾವಾಗ್ಲೂ ನಮ್ ಸೇವೆ ಮಾಡ್ತಾರೆ ಆಮೇಲೆ ಆಮೇಲೆ ತುಂಬಾ ಹೇಳ್ತಾರೆ ಅದೇ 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 ಕಷ್ಟಪಟ್ಟು ನಾವ್ ಕೆಲಸ ಮಾಡ್ತೀವಿ ಅದು ಮೇಲೆ ಆಸೆ ಇಟ್ಟು ಕೆಲ್ಸಗಳು ಮಾಡಿದ್ದೀರಿಲ್ಬ್ರೇಕಬಲ್ರಿಜಿನಲ್ ಗ್ಲಾಸ್ ಅಂದ್ರೆ ಅಂದ್ರೆ ಅದು ಒಡ್ದ್ರೆ ಈ ಕತ್ನಿಗಳು ತರ ಓಪನ್ ಆಗುತ್ತೆ ಶಾರ್ಪ್ ಆಗಿ ನೈಫ್ ತರ ಹೊರಗಡೆ ಇಂಟ್ರೆಸ್ಟ್ ಏನಲ್ಲ ಆಚೆ ಬಂದ್ಬಿಡ್ಬೋದು ಬೋಟಿ ಆಚೆ ಬರ್ಬೋದು ಇಲ್ಲ ತಲೆ ಕಟ್ಟ ಕೆಳಗೆ ಬಿದ್ದೋಗ್ಬಿಡ್ಬೋದು ಬಿಡ್ಬೋದು ಮಾಡಿದ್ರು ನಿಮ್ಮಲ್ಲಿ ಇಳೆ ತೆಗೆದ್ರು ನನಗೆ ಇಳೆ ತೆಗೆದ್ಬಿಟ್ಟು ಮಾಡಿ ಬಾಸ್ ದೇವ್ರಾವಣೆ ಮಾಡಿ ಅಂತ ಹೇಳಿ ಎಲ್ಲಾ ವಿಜಯ್ ಡೈರೆಕ್ಟರ್ ದೊಡ್ಡ ಡೈರೆಕ್ಟರ್ ವಿಜಯ್ ಗೊತ್ತಿರ್ಬೇಕು ನಿಮ್ಗೆ ಚಾಟ್ ಕ್ಯಾಮ್ರಾ ಅಂದ್ರು தேவ்ரஹ் ஒட் ஆச்சே வந்துபுட்டே ஒட்கண்ட் ஆச்சே வந்தமேல எல்லா தலையின் கால வரைக்கும் பிசிசிசிசி இல் சுச்சுக்கோம் இல்லை சுச்சுக்கோம் எல்லாம் சுச்ச்கோம்பிடுத்து முந்திர் ಹಂಗ ಹೊಡ್ಕೊಂಡು ಮುಂದೆ ಹೋಗ್ಬಿಡ್ತೀರಾ ಅದೇ ನೀವೇನಾನ ಸ್ವಲ್ಪ ಫೋರ್ಸ್ ಕಮ್ಮಿ ಆಯ್ತಂದ್ರೆ ಅಲ್ಲೇ ಅದೇ ಸಿಕ್ಕ ಹಾಕೊಂಡ್ಬಿಡ್ತೀವಿ ಇನ್ನು ವಿಷ್ಣು ಸರ ಸಿಂಹದ ಕಣ್ಣುಗಳು ಲಯನ್ ಲಯನ್ ಕಣ್ಣುಗಳು ಅದ್ ನೋಡಕ್ಕೆ ಸಂತೋಷ ಆಗ್ತದೆ ಏನ್ ಸುಮ್ನೆ ನಿಂತ್ಕೊಟ್ರ ಇಬ್ಬರು ವಿಷ್ಣು ಸರ್ ಕಣ್ಣು ನನ್ ಕಣ್ಣು ಹೆಂಗಿರೋದ್ ಗೊತ್ತಾ ಕಣ್ಣು ಆ ಕಣ್ಣುಗಳು ಇಬ್ರಿಗೂ ನೋಡ್ತಾ ಇದ್ರೆ ಇದು ಫೈಟ್ ಮಾಡೋವಾಗ ಅಡಿ ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅಂದ್ರೆ ಎರಡು ಕಣ್ಣುಗಳು ಹಂಗೆ ಕಣ್ಣು ನಮ್ ಕಣ್ಣು ಅವ್ರ ಕಣ್ಣುಗಳು ನೋಡಕ್ಕೆ ಖುಷಿ ನಮ್ಗೆ ಸುಮಾರು ಇನ್ನೂರು ಸಿನಿಮಾಗಳನ್ನ ಅಭಿನಯಿಸಿರುವಂಥ ವೇಣು ಅವರ ಹೆಸರು ಅನೇಕ ಜನ ಗೊತ್ತಿಲ್ಲ ಆದರೆ ತುಂಬ ಜನಕ್ಕೂ ಕೂಡ ಗೊತ್ತಿದೆ ಹೆಸರು ಬಟ್ ಅವ್ರು ಎಲ್ಲೋ ಹೋದರು ಏನು ಮಾಡ್ತಾ ಇದ್ದಾರೆ ಇವಾಗ ತುಂಬ ಜನಕ್ಕೆ ಎಷ್ಟೋ ಜನ ಮರ್ತೇ ಬಿಟ್ಟಿದ್ರು ಅಂತ ಅನ್ಕಳ್ತೀನಿ ನಾನು ಆ್ಯಕ್ಚುಲಿ ಬಟ್ ಆದರೆ ಅಂತಹ ಕಲಾವಿದರನ್ನ ಹುಡುಕಿ ಮಾತಾಡಿಸ್ತಾ ಇದ್ದೀವಿ ಇದು ರೈಟ್ ನ್ಯೂಸಲ್ಲಿ ಸೊ ಮಾತಾಡ್ಸೋಣ ಈಗ ವೇಣು ಅವರಿದ್ದರೆ ಸರ್ ಎಷ್ಟೋ ಜನ ಅನ್ಕೊಂಡಿದ್ರು ನೀವಿಲ್ಲ ಅಂತ ಅಂದ್ಕೊಂಬಿಟ್ಟಿದ್ರು ಸರ್ ಸೊ ಯಾಕೆ ನೀವು ಅಲ್ಲಿ ಕಾಣಿಸ್ಕೊಳ್ಳಿಲ್ಲ ಯಾಕೆ ಸರ್ ಕಾರಣ ಒಂದು ಮನುಷ್ಯನಿಗೆ ಒಂದು ಆತ್ಮ ಗೌರವ ಅಂತ ಒಂದಿದೆ ಇಟ್ ವಾಸ್ ಅ ಗ್ರೇಟ್ ಚಾಲೆಂಜ್ ಟು ಮೀ ಈ ಇಂಡಸ್ಟ್ರಿಗೂ ನನಗೂ ಒಂದು ಚಾಲೆಂಜ್ ಇತ್ತು ಏನಂದ್ರೆ ಈ ಇಂಡಸ್ಟ್ರಿಗೆ ನಾನು ಬೇಕಾಗಿದ್ದರೆ ಕಲೀಲಿ ಅವರು ಇಲ್ಲ ಅಂದರೆ ನನ್ಗೆ ಯೋಗ್ಯತೆ ಇಲ್ಲ ನನಗೆ ಯೋಗ್ಯತೆ ಏನೂ ಇಲ್ಲ ನಾನು ಹಳೇ ಬರ್ದಾಗೆ ಇಲ್ಲವೇ ಇಲ್ಲ ಮುಗೀತು ಅಷ್ಟೇ ಅಂದ್ಕೊಂಡು ಸುಮ್ಮನೆ ಮೇಲೆ ನಾನು ಸುಮ್ನ ಅದೇ ಸ್ವಾಭಿಮಾನಕ್ಕೆ ಯಾವತ್ತು ಧಕ್ಕೆ ಬಂದ್ರೆ ಬಿಡಲ್ಲ ಖಂಡಿತ ಚಾಲೆಂಜ್ ಮೇಲೆ ಸುಮ್ಮನೆ ಅದೇ ನಾನು ನಮ್ ಯೋಗ್ಯತೆ ಇದ್ರೆ ಕರೀಲಿ ಏನಾದ್ರೆ ನಾನು ಯೋಗ್ಯತೆ ಇಲ್ಲ ಹೌದು ನಮ್ ಯೋಗ್ಯತೆ ಇಲ್ಲ ನಮ್ಮ ಅನೆಯವರ ಇಷ್ಟೇನೆ ಸಾಕ್ ಇಷ್ಟು ವರ್ಷ ಕೆಲಸ ಮಾಡಿದ್ದೀರಿ ಇಷ್ಟೇ ನಮ್ಗೆ ಸುಮ್ಮನೆ ಹೋಗುತ್ತೆ ಹೇಳಿ ಸರ್ ಇನ್ನೂರು ಸಿನಿಮಾಗಳನ್ನು ಮಾಡಿದ್ರೆ ಯೋಗ್ಯತೆ ಇಲ್ಲ ಅಂದ್ರೆ ಯಾರು ಏನ್ ಅನ್ಕೊಳ್ತಾರೆ ಹೇಳಿ ಇವತ್ತೆಂಥ ಹೀರೋಗಳು ಎಂತ ದೊಡ್ಡ ದೊಡ್ಡ ಸ್ಟಾರ್ ಗಳು ನಿರ್ಮಾಪಕರು ನಿರ್ದೇಶಕರು ಎಲ್ಲರೂ ಸೀರಿಯಲ್ಗಳಿಗೆಲ್ಲ ಬಂದ್ಬಿಟ್ರು ನಿಮ್ಮಂತ ಕಲಾವಿದ್ರ ಗುರ್ತಿಸ್ಲಿಲ್ವಾ ಅಂತ ಏನು ನಮ್ಮ ಡೈರೆಕ್ಟರ್ ಗಳು ನಮ್ಮ ಡೈರೆಕ್ಟರ್ ಅವರು ಅವ್ರಿಗೆ ಈ ಪ್ರಾಜೆಕ್ಟ್ ಮಾಡೋದಕ್ಕಿನ್ನ ಅವ್ರ ಪ್ರಾಜೆಕ್ಟ್ ಒಬ್ಬ ಡೈರೆಕ್ಟರ್ ಏನ್ ಮೈಂಡ್ ಆಗಿರ್ಬೇಕು ಹೇಳಿ ನನ್ನ ಪ್ರಾಜೆಕ್ಟ್ ಚೆನ್ನಾಗಿ ಬರಬೇಕು ಹೌದು ಜನಗಳಿಗೆ ರೆಸೂರ್ ನೋಡ್ಬೇಕು ಜನ್ಗಳಿಂದ ಲಾಭವೂ ಬರಬೇಕು ಫಸ್ಟ್ ಅದೇ ಪ್ರೊಡ್ಯೂಸರ್ ಚೆನ್ನಾಗಿರ್ಬೇಕು ನಾನು ಮಾಡಿರೋ ಪ್ರಾಜೆಕ್ಟ್ ಚೆನ್ನಾಗಿರ್ಬೇಕು ಅಷ್ಟು ಮಾತ್ರ ಇರ್ಬೇಕು ಅವ್ನ ಅಲ್ಲಿ ಅದು ಬಿಟ್ಟು ಬಿಟ್ಟು ಇವ್ರ ನಮ್ಮವರು ಇವ್ರನ್ನ ಕಣ ಇವ್ರು ನಮ್ಮವರು ಇವರು ನಮ್ಮ ನಮ್ಗೆ ಯಾವಾಗ್ಲೂ ನಮ್ಮ ಸೇವೆ ಮಾಡ್ತಾರೆ ಸೇವೆ ಮಾಡ್ತಾರೆ ಇವ್ರು ಕಣೆ ನನ್ಗೇನ್ ಬೆನಿಫಿಟ್ ಇದೆಯಾ ಆಮೇಲೆ ಸಿಗುತ್ತೆ ಆಮೇಲೆ ತುಂಬ ಜನ ಈಗ ನಿಂತ್ಕೊಳೋದು ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾರೆ ಅವರು ಬಾಳ ಗೌರವ ಎಕ್ಸ್ಪೆಕ್ಟ್ ಮಾಡೋದು ಅವ್ರ ಮುಂದೆ ಕೈ ಕಟ್ಕೊಂಡು ಇಂತಿರ್ಬೇಕು ರೆಡಿ ಆಯ್ತಣ್ಣ ಹಿಂಗು ಡೈರೆಕ್ ಡೈರೆಕ್ಟರ್ಗಳು ಅವಾಗ ಪರವಾಗಿಲ್ಲಪ್ಪಾ ಶಿಷ್ಯ ಚೆನ್ನಾಗಿ ಅದೇ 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 ಅದು ಆತರ ನಮಗ್ ಬರಲ್ಲ ನಾವು ಕೆಲಸ ಮಾಡಿದ್ರೆ ಹುಲಿ ಟೈಗರ್ ಕೆಲಸ ಮಾಡಿದ್ರೆ ಅಂಥದ್ರಲ್ಲಿ ಇಷ್ಟು ಕಷ್ಟಪಟ್ಟು ನಾವು ಕೆಲಸ ಮಾಡ್ತೀವಿ ಅದು ಮೇಲೆ ಆಸೆ ಇಟ್ಟು ಕೆಲ್ಸಗಳು ಮಾಡಿದೀವಿ ಎಷ್ಟೋ ಶಾರ್ಟ್ ಅಲ್ಲ ಉಳಿಯೋ ಗ್ಯಾರಂಟಿನೇ ಇರಲಿಲ್ಲ ಓಕೆ ಆಗಿದೆ ಮೊಜ್ಜುಗಾರ ಸೊಕ್ಸುಗಾರ ಗ್ಲಾಸ್ ಬ್ರೇಕು ಾರ್ಗು ಫೈಟ್ ಲಾಸ್ಟ್ ಲಾಸ್ಟ್ ಎಪಿಸೋಡ್ ಅಲ್ಲಿ ಫೈನಲ್ ಕ್ಲೈಮಾಕ್ಸ್ ಅಲ್ಲಿ ಒಂದು ಸೋಲೋ ಎಂಟ್ರಿ ಒಂದು ಫೈಟ್ ಸ್ಟಾರ್ಟ್ ಆಗುತ್ತೆ ವಿಷ್ಣು ಸರ್ಗು ನನ್ಗೂ ಫೈಟ್ ನಡೀತಾ ಇರ್ತೈತೆ ವಿಷ್ಣು ಸಾರು ಹೊಡಿತಾರೆ ನಾನು ಗ್ಲಾಸ್ ಹೊಡ್ಕೊಂಡು ಆಚೆ ಬಿಡ್ತೀನಿ ಆ ಗ್ಲಾಸ್ ಏನಾಗೋಯ್ತು ಶುಗರ್ ಗ್ಲಾಸ್ ಬದಲು ಒರಿಜಿನಲ್ ಗ್ಲಾಸ್ ಇಟ್ಬಿಟ್ಟಿತ್ತು

ಈ ಗ್ಲಾಸ್ ಮೇಲೆ ಚುಚ್ಚೆ ಬಿಡುತ್ತೆ ನೋಡಿ ನಾವು ಹಿಂಗ್ ಬ್ರೇಕ್ ಮಾಡ್ತೀವಿ ಗ್ಲಾಸ್ನ ಈ ಗ್ಲಾಸ್ ಬ್ರೇಕ್ ಮಾಡಿ ಅರ್ಧ ಬಾಡಿ ಏನಾನ ಒಳಗಡೆ ಅರ್ಧ ಬಾಡಿ ಹಿಂಗ್ ಹಚ್ಚೇ ಬಂದ್ಬಿಟ್ರೆ ಈಗ ಏನ ಕತ್ತಿ ತಂದು ಶಾರ್ಪ್ ಆಗಿರುತ್ತಲ್ಲ ಬಾಡಿ ಒಳ್ಕೊಬಿಡುತ್ತೆ ಗ್ಲಾಸ್ ಒಳಗಡೆ ಗ್ಲಾಸ್ ಹಿಂದ್ಗಡೆ ಎಲ್ಲ ಬಂದ್ಬಿಡುತ್ತೆ ಕರೆಕ್ಟ್ ಈ ಒಂಥರ ರಿಸ್ಕಿ ಶಾರ್ಟ್ ಅದು ಕತ್ತಿದ್ದಂಗೆ ಯೇಸ್ ಒಳಗೆ ರಿಸ್ಕಿ ಇದು ರಿಸ್ಕು ಒರಿಜಿನಲ್ ಗ್ಲಾಸ್ ರಿಸ್ಕ್ ಓಕೆ ಎಂಥ ರಿಸ್ಕ್ ಅಲ್ಲಿ ಹೌದು ಆ ರಿಸ್ಕು ನನಗೆ ಶುಗರ್ ಗ್ಲಾಸ್ ಅಂತ ಅವ್ರು ಹೇಳಿದ್ದು ಹಂಗೂ ನಮ್ಮ ಸ್ನೇಹಿತರು ಎಲ್ಲನು ಮೂರ್ತಿ ನಮ್ಮ ಫೈಟರ್ಗಳೆಲ್ಲ ಇದ್ದರು ಅಲ್ಲಿ ಹುಡುಗರುಗಳು ಗುರು ಇದ್ಯಾಕೋ ನನ್ಗೆ ಅನುಮಾನ ಬರ್ತಾ ಇತಿ ಶುಗರ್ ಗ್ಲಾಸ್ ಅಲ್ಲ ಇದು ಒರಿಜಿನಲ್ ಗ್ಲಾಸ್ ಇದು ನಾನು ಕೆಲಸ ಮಾಡ್ತಿರೋ ಕಾಯಿನ್ ಒಂದು ರೂಪಾಯಿ ಕಾಯಿನ್ ತಗೊಂಡು ಚೆಕ್ಸ್ ಹೊಡ್ದು ಗ್ಲಾಸ್ಗೆ ಕಂಪ್ಲೀಟ್ ಚೆಕ್ಸು ಹಿಂಗೆ ಹೊಡೆದ್ರು ಚೆಕ್ಸು ಚೆಕ್ಸ್ ಹಿಂಗೆ ಕ್ರಾಸ್ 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 ಚೆಕ್ಸ್ ಹೊಡ್ದ್ ಬಿಟ್ಟು ಹಂಗಾರು ಸ್ವಲ್ಪ ಕಟ್ಟಾರೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಆಗ್ಲಿ ಅದು ಅಂತ ಹೊಡೆದ್ರು ನಿಮ್ಮೇಣ್ ನಾರ್ತಿ ಮಾಡಿದ್ರು ನಿಮ್ಮೇಣ್ ನಾರ್ತಿ ಮಾಡಿ ಏನ್ ತೊಂದರೆ ಆಗ್ಬಾರ್ದು ಆರ್ತಿ ಮಾಡಿದ್ರು ನಿಮ್ಮ ಹೆಣ್ಣಲ್ಲಿ ಇಳೆ ತೆಗೆದ್ರು ನನಗೆ ಇಳೆ ತೆಗೆದ್ಬಿಟ್ಟು ಮಾಡಿ ಬಾಸ್ ದೇವ್ರಾವನೆ ಮಾಡಿ ಅಂತ ಹೇಳಿ ಎಲ್ಲಾ ವಿಜಯ್ ಡೈರೆಕ್ಟರ್ ದೊಡ್ಡ ಡೈರೆಕ್ಟರ್ ವಿಜಯ್ ಗೊತ್ತಿರ್ಬೇಕು ನಿಮ್ಗೆ ಮಯೂರ ಡೈರೆಕ್ಟರ್ ಅವರು ಅವರು ವೇಟ್ ಮಾಡ್ತಾರೆ ನಿಂತ್ಕೊಂಡು ಸ್ಟಾರ್ಟ್ ಕ್ಯಾಮರಾ ಆಕ್ಷನ್ ಅಂದ್ರು ಫೋರ್ಸ್ ಅದಲ್ದೆ ಬಾಡಿ ಆಫ್ ಕಟ್ ಬಂದರೆ ಕಟ್ ಬನ್ನಿ ಸ್ಲೀವ್ಲೆಸ್ ಸ್ಲೀವ್ಲೆಸ್ ಬನ್ನಿ ಬೇರೆ ಅದು ಏನು ಜಾಕೆಟ್ ಇಲ್ಲ ಹೆಲ್ಮೆಟ್ ಆ ತರ ಏನು ಇಲ್ಲ ಏನು ಇಲ್ಲ ಯಾವ ಪ್ರಿಕಾಕ್ಷನ್ ಇಲ್ಲ ಏನಿಲ್ಲ ಬರೀ ಬೇರ್ ಬಾಡಿ ಅನ್ಕೊಳ್ಳಿ ಒಂದ್ ಬಾಡಿ ಕಟ್ ವೈಟ್ ಕಲರ್ ಕಟ್ ಬನ್ನಿ ಸ್ಟಾರ್ಟ್ ಕ್ಯಾಮ್ರಾ ಅಂದ್ರು ದೇವ್ರ ಹೆಸರು ಹೇಳಿ ಹೊಡ್ಕೊಂಡು ಆಚೆ ಬಂದ್ಬಿಟ್ಟೆ ಹೊಡ್ಕೊಂಡು ಆಚೆ ಬಂದ ಮೇಲೆ ಎಲ್ಲ ತಲೆಯಿಂದ ಕಾಲವರೆಗೂ ಗ್ಲಾಸ್ ಪೀಸ್ ಇಲ್ಲಿ ಚುಚ್ಕೊಂಡ್ಬಿಡ್ತು ಇಲ್ಲಿ ಚುಚ್ಕೊಂಡ್ಬಿಡ್ತು ಬಾಡಿ ಎಲ್ಲ ಚುಚ್ಕೊಂಡ್ಬಿಡ್ತು ಲಲಾಕ್ ಇಟ್ಕೊಂಡ್ಬಿಡ್ತು ಓಲ್ ರಕ್ತ ಶೂಟಿಂಗ್ ಸೆಟ್ಟಲ್ಲಿ ರಕ್ತ ಸುರಿತಾ ಐತೆ ಇಲ್ಲಿ ರಕ್ತ ಕೈ ಮೈಯಲ್ಲಿ ಸುರಿತಾ ಐತೆ ಹಂಗೆ ಇಡೀ ಏ ಮಾ ನಿಮಗೆ ಅದು ಗೊತ್ತಿರಲಿಲ್ವಾ ಅದು ಇದು ಶುಗರ್ ಗ್ಲಾಸ್ ಅಂತ ಗೊತ್ತಿರಲಿಲ್ವ ಇಲ್ಲ ಅದು ಗ್ಲಾಸ್ ಅಂತ ಗೊತ್ತು ನಮಗೆ ಒಡೆದ್ರೆ ಪುಡಿ ಆಗುತ್ತೆ ಅಂತ ಗೊತ್ತು ಗೊತ್ತು ಬಟ್ ಇದು ಒರಿಜಿನಲ್ ಗ್ಲಾಸ್ ಅಂತ ಗೊತ್ತಾಯ್ತು ಯಾಕೆ ತಂದಿಟ್ಟರು ಅದನ್ನ ಅದು ಏನೋ ಅಜಾಗರೂಕತೆ ಆಗಿದೆ

ಆ ಒಂದು ಪೊಸಿಷನ್ ಅದು ಅದು ಇದು ಟೆಕ್ನಿಕ್ ಅದು ಹಂಗಾಗಿ ಮಾಡುದು ಹೊಡೆದೇ ಬಿಟ್ರಿ ಮಾಡ್ಕೊಂಡು ಆಚೆ ಬಂದ್ಬಿಟ್ರೆ ಆಚೆ ಬಂದ ಮೇಲೆ ಫುಲ್ ರಕ್ತ ಸುರಿತಾ ಇತ್ತು ಇಮಿಡಿಯೇಟ್ಲಿ ಎಲ್ಲ ಐ ಕೆ ಎನ್ ಕುಮಾರ್ ಪ್ರೊಡ್ಯೂಸರ್ ಕರ್ಕೊಂಡು ಹಾಸ್ಪಿಟಲ್ ಕರ್ಕೊಂಡೋಗ್ಗಳು ಎಲ್ಲ ಬ್ಯಾಂಡೇಜ್ ಎಲ್ಲ ಫುಲ್ ಕವರ್ ಮಾಡ್ಕೊಂಡೆ ಮನೆಗೆ ಬರೋಕೆ ಮುಂಚೆ ಇನ್ ಮನೇಲಿ ಬಿಡ್ತಾರ ನಮ್ಮನ್ನ ಬಿಡ್ತಾರ ಮಗನಿ ಇಂತ ಕೆಲಸ ಮಾಡ್ಕೊಂಡ್ಬರ್ತಿ ಹೋಗಿ ನೀನು ನನ್ನ ಮಗನ ಇಷ್ಟೆಲ್ಲ ಕಷ್ಟ ಪಟ್ಟು ನಾವ್ ಸಾಕ್ ಬೆಳ್ಸಿ ದೊಡ್ಡವ್ರ ಮಾಡಿದಿಕ್ಕೆ ಹೋಗಿ ಇಂತ ಕೆಲಸ ಮಾಡ್ಕೊಂಡ್ಬರ್ತಿ ನೀನು ಮಗ ನಮ್ ತಾಯಿ ಅಂತೂ ಮೊದ್ಲೇ ಬಯ್ಯೋರು ಚೆನ್ನಾಗಿ ಸಾಕಿದೀನಿ ನನ್ ಮಗನೇ ನಿನ್ನ ಮಾಡ್ಕೊಂಡ್ಬರ್ತಿ ನೀನು ನಮ್ ಮದರ್ ತಾಯಿ ದೇವ್ರವ್ರು ಬೈದ್ ಬಿಡೋರು ಅದಕ್ಕೆ ನಾನು ಏನ್ ಮಾಡಿ ಕಂಪ್ಲೀಟ್ಲಿ ಡ್ರೆಸ್ ಕವರ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಯಾರಿಗೂ ಗೊತ್ತಾಗ್ಬಾರ್ದು ಸೀದಾ ನನ್ ರೂಮ್ ಬಂದ್ಬಿಟ್ಟು ರೆಸ್ಟ್ ತಗೊಂಡ್ಬಿಟ್ಟೆ ಒಂದು ಆಮೇಲೆ ಗೊತ್ತೇ ಆಗ್ಲಿಲ್ಲ ಅವ್ರಿಗೆ ವಿಷ್ಣುವ ಗೊತ್ತಾಗ್ಲಿಲ್ವಾ ಇದು ಆ ಇದ್ರ ಅವಾಗ ಒಂದು ಎಪಿಸೋಡ್ ಆಯ್ತು ಅಣ್ಣ ಅವರು ಯಾವ್ದೋ ಫಂಕ್ಷನ್ಗೆ ಕರ್ಸಿದ್ರು ಅವರು ನನ್ ಶಾರ್ಟ್ ಮಾಡೋವಾಗ ಶಾರ್ಟ್ ಮಾಡೋ ಹೇಳ್ತಾನೆ ಇದ್ರು ಶಾಕ್ ಮಾಡೋವಾಗ್ಲಾ ಇಬ್ಬರಿಗೂನು ಏನು ವಿಷ್ಣು ಸಾರ ಸಿಂಹದ ಕಣ್ಣುಗಳು ಲಯನ್ ಲಯನ್ ಕಣ್ಣುಗಳು ಅದ್ ನೋಡಕ್ಕೆ ಏನ್ ಸುಮ್ನೆ ನಿಂತ್ಕೊಟ್ರೆ ಇಬ್ರುನು ಆ ವಿಷ್ಣು ಸರ್ ಕಣ್ಣು ನನ್ ಕಣ್ಣು ಆ ಹೆಂಗಿರೋದ್ ಗೊತ್ತಾ ಕಣ್ಣು ಆ ಕಣ್ಣುಗಳು ಇಬ್ಬರಿಗೂ ನೋಡ್ತಾ ಇದ್ರೆ ಇದು ಫೈಟ್ ಮಾಡೋವಾಗ ರೆಡಿ ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅಂದ್ರೆ ಎರಡು ಕಣ್ಣುಗಳು ಹಂಗೆ ರೆಡಿ ಡಲ್ ಢಲ್ ಢಲ್ ನೋಡ್ಕೊಂಡೋಗ್ಯಾರ ಇಬ್ರುನು ಕಣ್ಣು ಕಣ್ಣು ಕಣ್ಣುಗಳು ನೋಡಕ್ಕೆ ಖುಷಿ ಕಣ್ಣುಗಳು ಲಯನ್ ವಿಷ್ಣು ಸರ್ ನಿಜವಾದ ಸಾಹಸ ಸಿಂಹ ಅವರು ಕಣ್ಣಲ್ಲಿ ಅಂತ ಶಕ್ತಿ ಅವ್ರಿಗೆ ವಿಷ್ಣು ಸರ್ ಅವ್ರು ಹೇಳ್ಕೊಂಡಿದ್ರು ಏ ರಾಜಣ್ಣ ಅವ್ರು ಬಂದಿದ ತಕ್ಷಣ ನನ್ನೇ ಕೇಳ್ತಾರೆ ಎಲ್ಲೋದಾ ವಿಷ್ಣು ಎಲ್ಲೋದ ವಿಷ್ಣು ಅಂತ ನಾನು ಹೋಗ್ಬೇಕು ನಾನು ಹೋಗ್ಬೇಕು ಯಾವ್ದೋ ಫಂಕ್ಷನ್ಗೆ ಅವರು ಇಲ್ಲ ಇಲ್ಲ ನಾನು ಬಿಟ್ಕೊಡಿ ಬಿಟ್ಕೊಡಿ ಅನ್ಬಿಟ್ಟು ಆ ಒಂದ್ ಬಿಸಿ ಅವ್ರ ನನ್ನ ಜೊತೆ ಔಟ್ ಎಲ್ಲ ಬಿಟ್ರು ಅವ್ರು ಇರಲಿಲ್ಲ ಅದಾದಾಗ ಇದಾಗಿಲ್ಲ ಅದಾದಾಗ ಇದಾಗಿದ್ದು ಆಮೇಲೆ ಮತ್ತೆ ಇನ್ನೊಂದ್ ಶೂಟಿಂಗ್ ಹೋದೆ ಇದು ರೈಟ್ ನ್ಯೂಸ್